ಅದಾರ.
ಬಾನು ಮೇಡಮ್ ಅಂತ ಅದಾರ, ಶಹಜ ಬಾನು ಅಂತೇಳಿ ಯಾದಗಿರಿಯಿಂದ ಬರ್ತಾರ್ರಿ ಅವರು.
ಹಾಂ, ಯಾದಗಿರಿಯವ್ರು ಅದು.
ಅಲ್ಲಿ MPS ಅವ್ರಿ ಅವ್ರ ಮೂಲ ಶಾಲೆ, ಇಲ್ಲಿ ಡೆಪ್ಟೇಷನ್ ಮೇಲೆ ಬಂದಾರ್ರಿ.
ಅದೇ ಅದೇ, ಯಾರು ಹೆಡ್ ಮಾಸ್ಟರ್ ಚಾರ್ಜ್ ಕೊಟ್ಟು ಅಂದ್ರೆ ಅದಕ್ಕೆ ಹಾಕಿನ.
ಅವ್ರು.
ಏನ್ ವಯಸ್ಸಿಂದಿಲ್ಲ ರೀ ಅವ್ರು.
ಏನ್ ಕೇಳಿದ್ರು ನಾನು ಹಣಕಾಸಿಂದ ಏನ್ ವಯಸ್ಕೊಂಡಿಲ್ಲಮ್ಮ ಅಂತ ಹೇಳ್ತಾರೆ.
ಸಣ್ಣ ರೀ, ನಮ್ಗೇನ್ ಗೊತ್ತಾಗಲ್ಲ ಅಂತ ಹೇಳ್ತಾರ್ರಿ ಅವ್ರ HM.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ನನಗೇನ್ ಗೊತ್ತಾಗಲ್ಲ ಇದು HM seat ಅಂತ ಹೇಳ್ತಾರೆ.
ಅವ್ರು ಹೇಳುವಾಗಲೇ ಕೇಳಿದ್ರಿ, ಸುಮ್ಮನೆ ಒಂದು ವಾರಕ್ಕೆ ಅಂತ ಹೇಳಿ ಹಾಕಿ ಫಸ್ಟ್ ಸೀದಾ ಬಂದು ಸೈನ್ ಮಾಡಿಸ್ಕೊಂಡ್ರಿ. ಆಮೇಲೆ ಒಂದು ವಾರ ಮಾಡಮ್ಮ ಅಂತ ಹೇಳಿದ್ರಿ. ಒಂದು 1.5 ತಿಂಗಳಾಯ್ತು, ಇನ್ನೂ ಬಂದಿಲ್ಲ ರೀ ಯಾರು.
ಈಗೇನು ಅವ್ರು ಬಂದು ಹೇಳ್ತಾರ, ಇವ್ರು ಬಂದು ಹೇಳ್ತಾರ, ಅವ್ರಿಗೆ ಆ ಕೆಲಸ ಬಾ ಕೆಲಸ ಆಗೋದು ಮುಖ್ಯ. ಕೆಲಸ ಆಗಲಾರ್ದ ಮಾಡಲಾರ್ದ ಅವ್ರು ಏನು ಹೇಳಿದ್ರು ಹೇಳಿ ಒಂದು ತಿಂಗಳು 1.5 ತಿಂಗಳು ತಡ್ರಿ ಆಗ್ತು ಅಂತ ಹೇಳ್ಯಾರ. ನಾವು ಹೋಗಿ ಹೇಳೀನಿ, ಅವರು ಇನ್ನೂ ಒಂದು ವಾರ ಬೇಕಂತಾರೆ. ಅವರು ಶನಿವಾರ ತನಕ ಕ್ಲಿಯರ್ ಮಾಡ್ತೀವಿ ಅಂತಾರೆ.
1.5 ತಿಂಗಳು ಆಯ್ತ್ರಿ ಇವಾಗ ರೀ ಅವ್ರು.
1.5 ತಿಂಗಳ ಆಯ್ತು, ವಾರ ಇನ್ನ ಎಷ್ಟೊಂದು
ಒಬ್ರು
ನಾವು ಹೇಳಿದಂಗೆ ಮಾಡೋಕ್ಕಾಗೋದಿಲ್ಲವ. ಈಗ ಅದ್ರ ಸಲುವಾಗಿ ನಾನು ಹೋಗಿ ಅಲ್ಲಿ ಕಿರಿಕಿರಿ ಮಾಡೀನಿ, ಹೆಂಗೆ ತೆಗೆದ್ರಿ ಹೆಂಗಿಲ್ಲ ಅಂತ. ಅಷ್ಟೊತ್ತಿಗೆ ಆರ್ಡ್ರ್ ಕೊಟ್ಟಿದ್ರು ಅವ್ರು. ನಾವು ಹೋಗೋತ್ತಿಗೆ ಆರ್ಡ್ರ್ ಕೊಟ್ಟಿದ್ರು ನಮ್ಗೆ ಅದು ಆಯ್ತು.
ಆರ್ಡರ್ ಕೊಡ್ರಿ ಅಂತ ಹೆಂಗ್ ತೆಗ್ದ್ರಿ ನಮ್ಮ
ಗೌಡ್ರ, ಇದು ಹೆಂಗ ಗೌಡ್ರ, ಇಲ್ಲಿ ಹೆಂಗದ್ ಗೊತ್ತ್ರಿ? ವೈಯಕ್ತಿಕ ಆದ್ರಿ ಇಲ್ಲಿ ಇದು ಏನು ಸ್ಕೂಲ್ ಗೊತ್ತ್ರಿ? ಏನ ಬೇರೆದವ್ರು ಹೇಳೋಣ, ಬೇಕಿದ್ದವ್ರು ತರಿಸಿ ಅದ್ ಮಾಡಿ ಬೇರೆ ಲೆಕ್ಕನ ಮಾಡಿದ್ರಿ. ಸ್ಕೂಲ್ ಮಾಡೋರ್ ಇನ್ಚಾರ್ಜ್ ಯಾರು?
ಡಿಟೇಲ್ ಹೇಳೀನಿ DDPಗೆ.
ಹಾಂ. ಹಾಂ ರೀ.
ಎಲ್ಲ ಡಿಟೇಲ್ ಇದು ಹಣೆ ಬರ ಎಲ್ಲ ಗೊತ್ತಿದ್ದೆ, ನಾ ಡಿಟೇಲ್ ಹೇಳೇನಿ. ಆದ್ರೂ ಅವರು ಈ ಥರ ಮಾಡಿದ್ದು ತಪ್ಪಾದಂತ ಹೇಳೇನಿ. ಆಯ್ತು, ಒಂದು ತಿಂಗಳಲ್ಲ 1.5 ತಿಂಗಳದಾಗ ಹಾಕ್ತಂತ ಹೇಳ್ಯಾನ. ಈಗ ಹಾಕೋದ ಬರಲಿಲ್ಲ ಅಂದ್ರೆ ನಾವು ಅದು ಮುಂದೆ ಹೇಳ್ರ ಹುಡುಗರಿಗೆ. ಅವ್ರು ಯಾರು ಇನ್ನೊಬ್ರು ಎಲ್ಲ ಕರಿ ಅವರಿಗೆ, ಯಾರು ಒಳಗಿದ್ದ ಯಾರು ಅದು?
ಬಂದಿ ಅವ್ರು.
ಅವರು ಲಾಸ್ಟ್ ಇಲ್ಲ, ಅಡಿಗೆದವರು ನಾನು ಅಷ್ಟೇ ಇದ್ದೀನಿ.
ಯಾರು ಅವ್ರು ಅಡಿಗೆ ಮಾಡೋರು ಕರಿ.
ಅಡಿಗೆ ಮಾಡೋರು.
ಟೀಚರ್ಸ್ ಇನ್ನ ಬಂದಿಲ್ರ?
ಟೀಚರ್ಸ್ ಇವರು ಒಬ್ರು ಕಂಪ್ಯೂಟರ್ ಮೇಡಮ್ ಬಂದ್ರು.
ಅಡಿಗೆ ಮಾಡೋರು ಯಾರು ಬಂದಾರ?
ಐದ್ ಜನ ಬಂದಿದ್ದಾರೆ ಇವಾಗ. ಇವಾಗ ಐದ್ ಜನ ಬಂದಿದ್ದಾರೆ.
ಎಷ್ಟು ಜನ ಇಲ್ಲಿ ಅಡಿಗೆ ಮಾಡೋರು?
ಐದ್ ಜನ ಅಂತಾನೆ ಅಂದ್ರೆ ಇವಾಗ ಐದ್ ಜನ ಬಂದಿದ್ದಾರೆ. ಅಡಿಗೆ ಕೂಡ ಆಗಿದೆ, ಮಕ್ಕಳು ಊಟ ಬರ್ತಿಲ್ಲ ರೀ.
ಹಾಲ್ ಬಿ ಕುಡಿಯಲ್ರಿ ನಾವು.
ಹಾ.
ಹಾಲ್ ಬಿ ಕುಡಿಯಲ್ರಿ, ಹಾಲ್ ಬಿ ಅವ್ರ ಹೆಂಗೆ ರೀ.
ಎಲ್ಲ ಮಾರ್ನಿಂಗ್ ತಗೊಂಡಿದ್ರು ಇವ್ರು ಯಾರು
ಕುಡಿಯೋಲ್ಲ ಅಂತಂದ್ರೆ ಎದಕ್ಕೆ ಬರ್ತದೆ? ನೀವು ಸುಮ್ಮನೆ ಕುಂತ್ರೆ ಕೂಡ್ರ ಅಂತಾರ ಅವ್ರು.
ಅವ್ರ ಬರತನ ಕುಡಿಯಲ್ರಿ.
ಮೇಡಮ್ ಯಾರು?
ಸರ್ಕಾರ ಮಕ್ಕಳ
ಅದು ತಪ್ಪು.
ಹಂಗ ಹೇಳ್ಬಾರ್ದಂಗ.
ಅದು ತಪ್ಪಾದ. ನೀವು
ಅವ್ರೇ ಚಂದ ನೋಡ್ಕೊಂಡಾರ, ಅವ್ರ
ನಾ ಹೇಳೋದು ಕೇಳ್ಬೇಕಾ? ನಿಮಗ ಬೇಕಾದದ್ದು ಅವ್ರು ಇರ್ಬೇಕು, ಅವ್ರ ಆದ್ರೂ ಸರಿಯಾಗಿ ನಡೀತದ ಅಂತ ಹೇಳೋದಕ್ಕೆ ಅಧಿಕಾರ ಅಷ್ಟೇ.
ಹಾಂ.
ಅವರೇ ಬಂದ್ರೆ ಎದ್ದೇಳ್ತೀವಿ ಅಂತಂದ್ರ ಅದು ಮತ್ತೆ ರಿವರ್ಸ್ ಆಗ್ತದ. ಅವ್ರಿಗೆ ಮತ್ತೆ ನೀವು ಕೆಟ್ಟರ್ ಮಾಡಿದಂಗ ಆಗ್ತದ.
ಕೆಟ್ಟ.
ನಿಮ್ಗೆ ಅರ್ಥ ಇಲ್ಲ ಏನಿಲ್ಲ ನಾ ಹೇಳೋದು. ಈಗ ಅವ್ರಿಗೇನದ, ಇವರೇ ಕುಂತ ಹಚ್ಚಿಟ್ಟಾರ ಇಲ್ಲಿ ಮ್ಯಾಗೆ ಕಾಣ್ತದ.
ವೈತ್.
ನೀವ್ ಹೆಂಗ್ ಮಾತಾಡ್ತೀರ ಅಲ್ಲಿ? ನಿಮ್ಗೆ ಏನ್ ತಲೆ ಅದಿಲ್ಲ. ಈಗ ಆಕಿದೇ ಬಂದು ಎದ್ದೇಳ್ತೀನಿ ಅಂತಂದ್ರ ಆಕಿ ಬೇಕಂತ ಹಚ್ಚಿಟ್ಟಾಳ, ಅದಕ್ಕಾಗಿ ಇವ್ರು ಮಾಡಕತ್ತಾರಂತ ಬರ್ತದ. ಅವ್ರಿಗೆ ವಜ್ಜಿ ಮಾಡ್ತಾರೆ ನೀವು ಅದ್ರ ಕೆಲಸ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir News ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ಮಲ್ಲಹಳ್ಳಿ
ಯಾರ ಮಗ?
ಶಾಪುರ್ ಮುದುಕಪ್ಪನ ಮಗ.
ಈಗ ಎಷ್ಟು ದಿವಸ ಆಯ್ತು ಡ್ರೆಸ್?
1.5 ತಿಂಗಳ ಆಯ್ತ್ರಿ, ಕೊಟ್ಟೇ ಇಲ್ಲ ರೀ. ಲಲಿತಾಬಾಯಿ ಮೇಡಮ್ ಇದ್ರು, ಲಲಿತಾಬಾಯಿ ಮೇಡಮ್ ಇದ್ರಿ. ಒಂದ್ ತಿಂಗಳ ಒಳಗೆ ಒಂದೊಂದ್ 4-5 ದಿನ ಮುಂಚೆಗೆ ಕೊಡ್ತಿದ್ರಿ. ಇವಾಗ ರೀ ಎಷ್ಟು ಚಳಿ ಆದ್ರಿ ನಮ್ಗ್ರಿ. ಇವಾಗ ಸ್ವೆಟರ್ ಕೊಟ್ಟಿಲ್ಲ ರೀ, ಏನ್ ಕೊಟ್ಟಿಲ್ಲ ರೀ. ತಣ್ಣನೆ ಸ್ನಾನ ಮಾಡ್ಬೇಕ್ರಿ, ಯಾರ್ ಮಾಡ್ತಾರ್ರಿ? ಚಳಿ ಜ್ವರ ಬಂದಾವ್ರಿ.
ಬ್ರಷ್ ಪೇಸ್ಟ್ ಇಲ್ಲ ಅಂದ್ ನಾವ್ ಇದ್ದಿಲ್ಲ ತಿಕ್ಕಕತ್ತೀವ್ರಿ.
ಇದ್ದಿಲ್ಲ ತೆಗೀವ್ರಿ, ಆ ಬಾಯಾಗೆಲ್ಲ ಅಲ್ಸರ್ ಆಗ್ಯಾವ್ರಿ.
ಬಾಯೆಲ್ಲ ಅಲ್ಸರ್ ಆಗ್ಯಾವ್ರಿ. ನಮ್ಗ್ ತೋರ್ಸಂಬರಕ್ ಹೋಗಿ ಮೇಡಮ್ ಅವ್ರಿಗೆ ಹುಷಾರಿರ್ಲಾರ್ದಂಗ ಆಗ್ಯದ್ರಿ.
ಯಾರಿಗೆ?
ಶಾಚಬನ ಮೇಡಮ್ ಅವ್ರಿಗೆ.
ಇವ್ರಿ ಮೇಡಮ್ ರೀ, ಇವಾಗ ಇವ್ರ ಮೇಡಮ್ ಅವ್ರಿಗೆ ಇದನ್ನ ಆರಾಮಿರ್ಲಿಲ್ಲ ರೀ.
ಇಲ್ಲ,
ಇಲ್ಲೇ ನಮ್ ಕಡೆಗೆ ಯಾರ್ರಿ ಅವ್ರಿಲ್ಲ ರೀ.
ಯಾರ ಯಾರು ಇಲ್ಲ, ಬರ್ರಿ. ಯಾರಮ್ಮ ನೀನು? ನಿಮ್ಮ ಹೆಸರು ಏನು? ಯಾವ ಊರು? ಯಾರ ಮಗಳು? ಈಗ ಏನು ನೀನು ಹಚ್ಕೊಂಡಿದೆ ಮತ್ತೆ ನಿಮ್ಮ ಕೈಯಾಗ ಏನಿಲ್ಲ. ಈಗ HM ಮತ್ತೆ ಹಾಕಿದ್ರಲ್ಲ ಒಬ್ರಿಗೆ, ಯಾರಿಗೆ?
ಅವ್ರ 2 ದಿನ ಇರೋನು ಹೋದ್ರಿ.
ಅವ್ರ 2 ದಿನ ಇದ್ದರು ಹೋಗ್ಯಾರ್ರಿ.
DS ಅವ್ರ ಬಂದ್ ಕರ್ಕೊಂಡ್ ಹೋದ್ರಿ. ಅವ್ರ ಸಾಲ್ಯಾರ ಏನೋ ಸ್ಟ್ರೈಕ್ ಮಾಡಿದ್ರಂತ್ರಿ, ಕರ್ಕೊಂಡ್ ಹೋದ್ರಿ.
ಅಲ್ಲಮ್ಮ, ಈಗ ನೀವು ಹಿಂಗೆ ಹೇಳ್ತಾರಲ್ಲ, ಅವಾಗ ಲಲಿತಾ ಮೇಡಮ್ ಅವರು ಸರಿಯಾಗಿ ವ್ಯವಸ್ಥೆ ಮಾಡಿಲ್ಲ ಅಂತೇಳಿ ಬಂದು ರಿಪೋರ್ಟ್ ಯಾರು ಅರ್ಜಿ ಕೊಟ್ಟಾಗ, ಅಲ್ಲಲ್ಲ ನಾ ಹೇಳೋದು ಕೇಳ್ರಿ.
ಊರಿ ಯಾರೇನ್ರಿ ಅವ್ರ ಇಲ್ಲಿ
ಈಗ ಅವತ್ತಿಂದಲೇ ನೀವು ಎಲ್ಲ ರೀ ಸರಿಯಾಗಿ ನಮಗೆ ವ್ಯವಸ್ಥೆ ಮಾಡ್ತಾರ, ಸರಿಯಾಗಿ ಯಾರ ಹೇಳಿ.
ನಮ್ಗೆ ಯಾರು ಕೇಳಿಲ್ಲ ರೀ. ಬಂದು
ಕೇಳಿಲ್ಲ ರೀ.
ಒಮ್ಮೆ ಗಮ್ಮನಿಗೆ ಬಂದ್ ತೆಗಿತಾರ್ರಿ.
ಮೇಡಮ್
ಊರ್ ಸದಸ್ಯರು ಕೇಳಿಲ್ಲ ರೀ, ಅಧ್ಯಕ್ಷರು ಕೇಳ್ಯಾರಿ, ನಮಗನು ಕೇಳಿಲ್ಲ ರೀ.
ಅಧ್ಯಕ್ಷರು ಕೇಳಿಲ್ರಿ, ನಮ್ಮ ಅಭಿಪ್ರಾಯನೂ ಕೇಳಿಲ್ಲ ರೀ.
ಕೇಳಾರ ಒಮ್ಮೆ ದಮ್ಮನಿಗೆ ಬಂದ್ ತೆಗ್ದಾಕ್ಯಾರ್ರಿ. ಅವ್ರು ತೆಗಿಸಿದವ್ರಿಗೆ ರೀ ಮಕ್ಳ ಕಷ್ಟ ಅರ್ಥ ಆಗ್ತದಿಲ್ರಿ ಅವ್ರಿಗೆ. ಮಕ್ಕಳಾರಿಲ್ರಿ, ಹೆಂಗ್ ತೆಗಿಸಿದ್ರಿ ಅವ್ರಿ? ಅವ್ರ ಏನ್ ತಪ್ಪ ಮಾಡ್ರಿ ಅಂತ ತೆಗ್ಸ್ಯಾರ್ರಿ?
ಇಲ್ಲಮ್ಮ, ಈಗ ಯಾರೋ ನಿಂಗೆ ಹೇಳ್ಯಾರಂತ ನಿಮ್ಮ ಹತ್ರ ಯಾರೋ ಹುಡುಗರು
ಯಾರು ಹೇಳ್ಯಾರ್ರಿ? ನಮ್ ಮಕ್ಕಳ ಅಭಿಪ್ರಾಯ ಕೇಳ್ಬೋದಾಗಿತ್ತಲ್ರಿ, ಕೊಡ್ತಾರ ಇಲ್ಲ ಅಂತ ಏನ್ ಕೇಳಿಲ್ಲ.
ಆಯಿತು, ನಾನೀಗ ನಮ್ಮ ಕೈಯಾಗ ಏನಿಲ್ಲ. ಈಗ ಇವರು ಯಾರು ನೀವೇನು ಫೋನ್ ಮಾಡಿದವರು, ಇವ್ರು ಫೋನ್ ಮಾಡಿದಾಗ ಬಂದೆ ನಾನು. ಇದು ಈ ರೀತಿ ಸ್ಕೂಲ್ ಏನು ಇದಿಲ್ಲ. ನಾನು DOಗ DDPIಗೆ ಮಾತಾಡ್ತೀನಿ. ನಿಮ್ದು ಏನದ ಸಾಮಾನು ಕೊಡೋದು ಕೊಟ್ಟಿಲ್ಲ, ಸರಿಯಾಗಿ ವ್ಯವಸ್ಥೆ ಇಲ್ಲ ಇಲ್ಲಿ, ಬಿಸಿನೀರಿಲ್ಲ, ಪೇಸ್ಟು ಬ್ರಷ್ ಇಲ್ಲ.
ಹ್ಞೂ ರೀ, ಹಣ್ಣು ಹಂಪ್ಲು ಕೊಟ್ಟಿಲ್ರಿ. ವಾರಕ್ಕೆ ಎರಡ್ ಮೂರ್ ಸಲ ಕೊಡ್ತಿದ್ರಿ ಹಣ್ಣು ಹಂಪಲು, ಈಗ ಕೊಟ್ಟೇ ಇಲ್ರಿ.
ಯಾಕೆ ಅವರು ಯಾರು ಚಾರ್ಜ್ ಇಲ್ಲ ಅಂತೀವಲ್ಲ, ಚಾರ್ಜ್ ಇಲ್ಲ ಮತ್ತೆ ಎಲ್ಲ ಸಾಮಾನುಗಳು ಬರೋದ್ರ.
ಅವ್ರ ಇನ್ಚಾರ್ಜ್ HM ಅಂತ ಯಾರ್ರಿ, ಅವ್ರ ಹಣಕಾಸಿಂದ ಏನ್ ವಹಿಸ್ಕೊಂಡಿಲ್ಲ.
ಹಿಂದಕ್ಕೆ
ಈಗ DDPIಗೆ ಇವತ್ತು ನಾ ಮಾತಾಡ್ತೀನಿ, ಯಾದಗಿರಿಗೆ ಹೊಂಟೀನಿ, ಹೋಗಿ ಮಾತಾಡ್ತೀನಿ ಅಂತ. ನೀವು ಹೋಗ್ರಿ, ಫ್ರೆಶ್ ಆಗ್ರಿ, ಶಾಲೆಗೆ ಹೋಗ್ರಿ, ಊಟ ಮಾಡ್ರಿ.
ಪ್ರೆಷರ್
ಸರ್, ನೀವು ಮಾತಾಡೋದು ಬ್ಯಾಡ್ರಿ, ಇಲ್ಲಿಗೆ ಕರ್ಕೊಂಬರ್ರಿ.
ಇದು ಆಗೋದಿಲ್ಲ, ಅವ್ರು ಬಂದು ಭೇಟಿಯಾಗ ಅಂತ ಹೇಳ್ತೀನಿ, ನಾನು ಕಳ್ಸ್ತೀನಿ ಅಂತಂದ್ರು.
ಕರ್ಸ್ರಿ ಇವಾಗ.
ಈಗ ಅವತ್ತು ನಾನು ಇಲ್ಲೇ ವಡಿಗೇರಿಗಿನ ಹಂಗೆ ಮುಂಜಾನೆ ಎದ್ದೇನೆ ಬಂದೆ ಹೊಡ್ಯಾವ ಅಂತ ಅಂತಾರ ಅನ್ನೋದಕ್ಕೆ.
ಸರ್, ಒಂದ್ ದಿನ ಆಗ್ಲಿ 2 ದಿನ ಆಗ್ಲಿ ಕರ್ಸ್ರಿ, ನಾವ್ ಮಾತಾಡಿ ಊಟ ಮಾಡ್ತೀರಿ.
ಲಲಿತಾಬಾಯಿ, ಲಲಿತಾಬಾಯಿ
ಲಲಿತಾಬಾಯಿ ಮೇಡಮ್ ಬಂದ್ ಕೈ ಕೊಟ್ರೆ ನಾವು ಊಟ ಮಾಡ್ತೀವಿ, ಇಲ್ಲಾಂದ್ರೆ ಮಾಡಲ್ರಿ.
ಅವ್ರ ಇದಾರ ನೋಡ್ರಿ, ಒಂದ್ ರೊಟ್ಟಿ ಕೂಡ ಬರಕ್ ಬರಲಾರ್ದಿದ್ದಲ್ಲ ಅಂದ್ರಿ ಆನ್ಸರ್ ಕೊಡ್ತಿದ್ರಿ ಎಲ್ಲ.
ಟೆಸ್ಟ್ ಬರೆಯಕ್ ಬಿ ಆನ್ಸರ್ ಶೀಟ್ ಕೊಡ್ತಿದ್ರಿ ನಮ್ಗ್ರಿ.
ಒಂದ್ ಟೆಸ್ಟ್ ಇದೆ ಅಂದ್ರನು ಕೊಡ್ತಿದ್ರಿ ಎಲ್ಲ. ನಮ್ಗೆ ಏನ್ ಇರ್ಲಾರ ಮಾಡ್ಕೊಂಡಾರಿ.
ಅವತ್ತು ಇದ್ರಂಗೆ ಹೇಳ್ಬೇಕಾಗಿತ್ತು ನೀವು, ಅವತ್ತು ಹೇಳಾರ್ದ.
ಕೇಳಾರ ನಮ್ಮ ಗಮನಕ್ಕೆ ತಂದ್ಯಾರ್ರಿ. ನಮ್ ಕೇಳಿದ್ರ ನಾವ್ ಹೇಳ್ತಿದೀವ್ರಿ, ಮಕ್ಕಳ ಅಭಿಪ್ರಾಯನೇ ಕೇಳಿಲ್ಲ ರೀ.
HM madam ಇದ್ದಾಗ್ರಿ ಹಣ್ಣು ಹಂಪ್ಲು ಕೊಡ್ತಾರಂತ ಕೇಳಕ್ ಬರ್ತಿದ್ರಿ. ಈಗ್ರಿ HM ಮೇಡಮ್ ಇಲ್ಲ ರೀ, ಯಾರ್ ಬರಲ್ರಿ ಈಗ್ರಿ.
ಈಗ್ರಿ ಯಾರ್ ಬರವಲ್ರಿ ಕೇಳಾಕ್ರಿ.
ಅವಾಗ HM madam ಇದ್ದಾಗ್ರಿ ತಿಂಗಳದಾಗ ನಾಲ್ಕೈದು ಸತಿ ಬಂದ್ ಹೋಗ್ತಿದ್ರಿ DO sir
ನಮ್ ಕೆಲ ಬರ್ರಿ ಸಿಂಗಲ್ ಪೇರೆಂಟ್ಸ್
ಬಂದ್ ಹೋಗ್ತಿದ್ರಿ
ಇವಾಗ.
ತೋರ್ಸ್ತಾರ್ರಿ.
ಅಧಿಕಾರಿಗಳ್ರಿ, ಈಗ ಯಾಕೆ ಬರವಲ್ರಿ?
ಇವಾಗ ರೀ ಯಾರಿಲ್ಲ ರೀ, ಬಂದಿಲ್ಲ ರೀ. ಒಬ್ರು ಒಂದ್ ಸತಿ ಬಂದ್ ಹೋಗಿಲ್ಲ ರೀ. 1.5 ತಿಂಗಳ ಆಯ್ತ್ರಿ, ಯಾವ ಸರ್ ಬಂದಿಲ್ಲ ರೀ, ಯಾರು ಬಂದಿಲ್ಲ ರೀ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir News ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, STN hotel ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.